ಸುಮಾರು ಜನಕ್ಕೆ ಒಂದು ಕನ್ಫ್ಯೂಷನ್ ಇರುತ್ತೆ, ಹೈದರಾಬಾದ್ಗೆ ಬಂದು ಅಂಬೇಡ್ಕರ್ ಸ್ಟ್ಯಾಚ್ಯೂ ಅಂದರೆ ಮ್ಯೂಸಿಯಂ ಒಳಗಡೆ ಏನಿದೆ, ಅಂಬೇಡ್ಕರ್ ವಿಗ್ರಹ ಕೆಳಗೆ ಏನಿದೆ ಅನ್ನೋದು ಬಹಳ ಜನ ಕುತೂಹಲ ಇರುತ್ತೆ. ಮಹಾಮಾನವತಾವಾದಿ, ಸಂವಿಧಾನ ಶಿಲ್ಪಿ, ಭಾರತ ರತ್ನ, ಸಮಾನತೆ ಹರಿಕಾರರಾದಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿಯನ್ನು ದೇಶಾದ್ಯಂತ ಸಂಭ್ರಮ ಸಡಗರದಿಂದ ವಿಜೃಂಭಣೆಯಿಂದ ಮಾಡಿರ್ತಾರೆ. The knowledge ಅಂತ ಹೇಳ್ಬಿಟ್ಟು ದೇಶ ವಿದೇಶಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಗೌರವಿಸಿ ಸತ್ಕರಿಸಿ ಈಗಾಗಲೇ ಜಯಂತಿ ಮಾಡಿರ್ತಾರೆ. ನಾವು ಸಹ ಈ ಒಂದು ಬೃಹತ್ ಪುತ್ಥಳಿಯನ್ನು ತೆಲಂಗಾಣ ಸರ್ಕಾರ KCR ಅವರು ಹೈದರಾಬಾದ್ನಲ್ಲಿ ಏನು ಹುಸೇನ್ ಸಾಗರದ ಮುಂದೆ, ಹುಸೇನ್ ಸಾಗರ್ ಮುಂದೆ ಬುದ್ಧನ ವಿಗ್ರಹ ಮುಂದೆ ಇಲ್ಲಿ ಸಚಿವಾಲಯ ಇದೆ. ಅಂದರೆ ಅಸೆಂಬ್ಲಿ ಯಾವ ಥರ ಇದೆ, ವಿಧಾನಸೌಧ ನಮ್ಮ ಕರ್ನಾಟಕದಲ್ಲಿ ವಿಧಾನಸಭೆ ಯಾವ ಥರ ಇರುತ್ತೋ ಇದೇ ವಿಧಾನಸೌಧ ಥರ ಇಲ್ಲೂ ಸಚಿವಾಲಯ ಇರುತ್ತೆ, ಅದರ ಪಕ್ಕದಲ್ಲೇ ಇರುತ್ತೆ. ಮತ್ತು ಪ್ರಸಾದ್ ಸ್ಟುಡಿಯೋ ಸಹ ಇರುತ್ತೆ. ಅಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ KCR ಅವರು ಸುಮಾರು 146 ಕೋಟಿಗಳಿಂದ ಈ ಒಂದು ಬೃಹತ್ ಏನು ಅಂಬೇಡ್ಕರ್ ಪ್ರತಿಮೆಯನ್ನು ಅನಾವರಣ ಮಾಡಿರ್ತಾರೆ. ಅದನ್ನ ನೋಡ್ಬೋದು ನೀವು. ನೋಡಿದ್ರೆ ನೀವೇ ಶಾಕ್ ಆಗ್ತೀರಿ. ಯಾಕಂತ ಹೇಳಿದ್ರೆ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸಿನ ಒಂದು ಪುತ್ಥಳಿ ಏನು ಬರೋಬ್ಬರಿ 125 ಫೀಟ್ ಇರುವಂತಹ ಅಡಿಗಳ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಗ್ರಹ. ಆ ವಿಗ್ರಹದ ವಿಶೇಷತೆ ಏನಂತ ಹೇಳಿದ್ರೆ ಒಳಗೆ ಆಡಿಟೋರಿಯಂ ಮಾಡಿರ್ತಾರೆ. ಅಂಬೇಡ್ಕರ್ ಅವರ ಏನು ಸಾಧನೆ ಮಾಡಿರುವಂತಹ ಅಂಬೇಡ್ಕರ್ ಶೋಷಿತ ವರ್ಗಕ್ಕೆ ಯಾವ ಥರ ಬಂದು ಶಿಕ್ಷಣ ಪಡೆದು ಆ ಶಿಕ್ಷಣದಿಂದ ಕಾನ್ಸ್ಟಿಟ್ಯೂಷನ್ ರಚನೆ ಮಾಡಿ ಈಗಾಗಲೇ ಆ ಕಾನ್ಸ್ಟಿಟ್ಯೂಷನ್ನಿಂದನೇ ಇಡೀ ಇಂಡಿಯಾ ರೂಲ್ ಆಗ್ತಾ ಇರೋದು. ಆ ಒಂದು ಒಳಗಡೆ ಏನೇನಿದೆ, ಆ ಅಂಬೇಡ್ಕರ್ ಅವರ ನೆನಪಿನ ಒಂದು ಸಂವಿಧಾನ ಯಾವ ಥರ ಇದೆ, ಯಾವ ಥರ ಅವರು ಒಂದು ಮೂಮೆಂಟ್ಸ್ ಮಡಗಿದ್ದಾರೆ, ಇದೆಲ್ಲ ಕಂಪ್ಲೀಟಾಗಿ ನಿಮ್ಗೆ ತೋರಿಸ್ತೀವಿ. ಈಗಾಗಲೇ ನೋಡ್ಬೋದು ನೀವು ಸುತ್ತು ಯಾವ ಥರ ರಾತ್ರಿ ಆದರೆ ತುಂಬ ಲೈಟ್ಸ್ ಇರುತ್ತೆ ಇಲ್ಲಿ. ಪ್ರಕಾಶವಾದಂತಹ ಬೆಳಕಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು 125 ಅಡಿ ಎತ್ತರದಲ್ಲಿ ಇವರನ್ನು ಕೂರಿಸಿರ್ತಾರೆ. ಇದರ ಬಜೆಟ್ ಬಂದು 146 ಕೋಟಿ ಅಂತೇಳಿ ನಾವು ಈಗಾಗಲೇ ಗೂಗಲಲ್ಲಿ ಸಹ ನಾವು ಕಂಡಿರ್ತೀವಿ. ನೋಡಿ ಯಾವ ಥರ ಇದೆ ಅಂತೇಳಿ. ಅಂಬೇಡ್ಕರ್ ಅವರಿಗೆ ಎಲ್ಲಿ ನೋಡಿದ್ರು ಗೌರವ ಸಿಗ್ತಾ ಇರುತ್ತೆ. ಈ ಕರ್ನಾಟಕದಲ್ಲಿ ಸಹ CM Siddaramaiah ಅವರು ಮುಂದಿನ ದಿನಗಳಲ್ಲಿ ಮೈಸೂರಿನಲ್ಲಿ ಬೃಹತ್ತು ತೆಲಂಗಾಣ ಮಾದರಿ ನಾವೊಂದು ವಿಗ್ರಹ ಕಟ್ತೀವಿ ಅಂತ ಹೇಳಿದ್ದಾರೆ. ನೋಡಿ ಇಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 125 ಫೀಟು ಸ್ಟ್ಯಾಚ್ಯೂ ನೋಡ್ಬೋದು. ಅದರದ ಒಂದು ಇನಾಗ್ರೇಷನ್ಗೆ ಯಾವ ಡೇಟಲ್ಲಿ ಮಾಡಿದ್ದಾರೆ ಅಂತೇಳಿ ಶ್ರೀ ಕಲ್ವಕುಂಟ್ಲ ಚಂದ್ರಶೇಖರ್ ರಾವ್ ಅಂತೇಳಿ ಚೀಫ್ ಮಿನಿಸ್ಟರು, ಆಗ ಅವರು KCR ಇದ್ದಾಗ 14 ಏಪ್ರಿಲ್ 2023ರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಪ್ರಯುಕ್ತ ಈ ಒಂದು ಮಹೋನ್ನತವಾದ ಯೋಜನೆಯನ್ನು ಕೈಗೊಂಡು ಇದು ಉದ್ಘಾಟನೆ ಮಾಡಿ ಈಗ ದೇಶ ವಿದೇಶಗಳಲ್ಲಿ ಏನು ಆಂಧ್ರ ಪ್ರದೇಶ, ತೆಲಂಗಾಣ ಅಂತ ಹೇಳಿದ್ರೆ ಅಂಬೇಡ್ಕರ್ ನೆಲೆ ಅಂತೇಳಿ ಅವ್ರು ತೋರಿಸ್ಕೊಟ್ಟಿದ್ದಾರೆ. ಅಂಬೇಡ್ಕರ್ ಅವರು ಅಂತ ಹೇಳಿದ್ರೆ ಏನು ಉತ್ತರ ಭಾರತದಲ್ಲಿ ಅವರು ಹುಟ್ಟಿರ್ತಾರೆ, ಮಹಾರಾಷ್ಟ್ರದಲ್ಲಿ ಹುಟ್ಟಿದ್ರು ಅಲ್ಲಿ ಸೀಮಿತ ಮಾಡಿದ್ರೆ ಇಡೀ ದಕ್ಷಿಣ ಭಾರತಕ್ಕೆ ಮೊಟ್ಟ ಮೊದಲನೇದಾಗಿ 125ಗಳ ಅಡಿ ಏನು 125 ಅಡಿ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿದಂತ KCR ಅವರನ್ನು ನಾವು ಸುಮಾರು ಜನಕ್ಕೆ ಒಂದು ಕನ್ಫ್ಯೂಷನ್ ಇರುತ್ತೆ, ಹೈದರಾಬಾದ್ಗೆ ಬಂದು ಅಂಬೇಡ್ಕರ್ ಸ್ಟ್ಯಾಚ್ಯೂ ಅಂದ್ರೆ ಮ್ಯೂಸಿಯಂ ಒಳಗಡೆ ಏನಿದೆ, ಅಂಬೇಡ್ಕರ್ ವಿಗ್ರಹ ಕೆಳಗೆ ಏನಿದೆ ಅನ್ನೋದು ಬಹಳ ಜನ ಕುತೂಹಲ ಇರುತ್ತೆ. ಅದನ್ನು ತೋರಿಸ್ಬಿಡ್ತೀವಿ ಬನ್ನಿ. ಅಂಬೇಡ್ಕರ್ ಅವರ ಸಾಧನೆಗಳೇನು, ಅಂಬೇಡ್ಕರ್ ಏನ್ ಮಾಡಿದ್ದಾರೆ, ಇದೆಲ್ಲ ಕಂಪ್ಲೀಟ್. ಇದು ಮುಖ್ಯ ದ್ವಾರ ಆಗಿರುತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆ 125 ಅಡಿಯ ವಿಗ್ರಹದ ಕೆಳಗೆ ಏನೇನಿದೆ ಅಂತೇಳಿ ಗ್ರೌಂಡ್ ಫ್ಲೋರು ನೋಡಿ, ಇಲ್ಲಿಂದ ನಿಮ್ಗೆ ತೋರಿಸ್ಕೊಡ್ತೀವಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಾಧನೆಗಳು. ಸೋಷಿಯಲ್ ಜಸ್ಟಿಸ್ ಈಕ್ವಾಲಿಟಿ ಲಿಬರ್ಟಿ, ಸಮಾನತೆಯ ಒಂದು ಸೋಷಿಯಲ್ ಈಕ್ವಾಲಿಟಿ ಜಸ್ಟಿಸ್ ಅಂತ ಹೇಳ್ಬಿಟ್ಟು ಸಮಾನತೆಯ ಒಂದು ಸಂದೇಶಗಳನ್ನು ಸಾರುವಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಅಸ್ಪೃಶ್ಯತೆ ನಿವಾರಣೆಗಾಗಿ ನೀರನ್ನು ಇದು ಮಾಡಿರ್ಬೋದು. ಇಲ್ಲಿ ಕೆಲವೊಂದೆಲ್ಲ ಮಾದರಿಗಳು ತೋರಿಸ್ತಾ ಇದೀವಿ ನೋಡಿ ನಿಮ್ಗೆ. ಕಾನ್ಸ್ಟಿಟ್ಯೂಷನ್ ಬುಕ್ ಸಹ ಇದೆ. ಎಲ್ಲ ಯಾವ ತರ ಒಂದು ಅವರ ಶೋಷಣೆ ಒಳಪಟ್ಟು ಯಾವ ತರ ಇದು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ಇಲ್ಲಿ ಕಾನ್ಸ್ಟಿಟ್ಯೂಷನ್ಗೆ ಸಂಬಂಧಪಟ್ಟಿರುವಂತಹ ಒಂದು ಇದಿರುತ್ತೆ. ಮತ್ತೆ ಇಲ್ಲಿ ನೋಡಿ ವಿಶೇಷವಾದ ಒಂದು ಕಾನ್ಸ್ಟಿಟ್ಯೂಷನ್ ಒಂದು ಕಡತ ಇದೆ, ಒಂದು ಮಾದರಿಯ ಕಡತ. ಇದನ್ನು ಯಾರು ಟಚ್ ಮಾಡಬಾರ್ದು, ಯಾಕಂತ ಹೇಳಿದ್ರೆ ಈ ರೆಡ್ ಫೋಲ್ ಯಾವ್ದಿರುತ್ತೆ ಅದರಿಂದ ಒಳಗಡೆಯಿಂದಾನೇ ನೀವು ನೋಡಿ ಅದರ ಒಂದು ಮಾಹಿತಿಯನ್ನು ತಿಳ್ಕೊಳ್ಳೋಕೆ ಮಾತ್ರ ನಿಮ್ಗೆ ಅವಕಾಶ ಇರುತ್ತೆ, ಟಚ್ ಮಾಡಬಾರ್ದು. ಯಾರಾದ್ರೂ ಬಂದ್ರೆ ಅದನ್ನು ಟಚ್ ಮಾಡಬಾರ್ದು ಅಂತೇಳಿ ಇಲ್ಲಿ ಒಂದು ಸೂಚನೆ ಸಹ ಆಗಿರುತ್ತೆ. ನೆಕ್ಸ್ಟ್ ನೋಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೇಸರಿ ಬಿಳಿಯ ಹಸಿರು, ಬಾಬಾ ಸಾಹೇಬ್ ಹಸ್ತ ಒಂದು ಇದು, ಮತ್ತೆ ಜೈ ಭೀಮ್ ಸಿಂಬಲ್ಲು, ಅಶೋಕ ಚಕ್ರದ್ದು, ಟೋಟಲ್ ಇದನ್ನು ಅಷ್ಟೇ ಯಾರೇ ಸಹ ಟಚ್ ಮಾಡಬಾರ್ದು. ಇದು ವಿಶೇಷವಾಗಿ ಅಂಬೇಡ್ಕರ್ ಅವರ ಒಂದು ಕೈಯ ಇದರಲ್ಲಿ ಕಾನ್ಸ್ಟಿಟ್ಯೂಷನ್ ಅನ್ನು ತೋರಿಸಿದ್ದಾರೆ, ಬಹಳ ಅಚ್ಚುಕಟ್ಟಾಗಿ ಇದು ಮಾಡಿರ್ತಾರೆ. ಮತ್ತೆ ನೆಕ್ಸ್ಟ್ ಅಂಬೇಡ್ಕರ್ ಅವರು ಹಳೆಯ ಒಂದು ಅವರ ಸಾಧನೆ ಎಲ್ಲೆಲ್ಲಿ ಅವ್ರು ಹಾರ್ವರ್ಡ್ ಯೂನಿವರ್ಸಿಟಿಗಳಲ್ಲಿ 32 ಡಿಗ್ರಿಗಳು ಯಾವ ಥರ ಪಡೆದ್ರು, ಅವ್ರು ಏನು ಮಾಡಿದ್ದಾರೆ, ಅವ್ರ ಸ್ನೇಹಿತರು ಯಾರು, ಕಂಪ್ಲೀಟ್ ಇಲ್ಲೆಲ್ಲ ನೋಡ್ತೀವಿ ನೋಡಿ. First visit to Bhima Koregaon War Memorial 1/1/1927 ಅಲ್ಲಿ ಮೈಲ್ಸ್ ಅನ್ನು ಫಾಲೋವರ್ಸ್ ಇನ್ ನಾವು ಅಂತೇಳಿ ಅಲ್ಲಿ ಅವ್ರ ಸ್ನೇಹಿತರ ಜೊತೆಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಲ್ಲಿರ್ತಾರೆ. ಇದು ನಿಜವಾದ ಫೋಟೋ ಆಗಿರುತ್ತೆ. ಮತ್ತೆ ಫಾರಿನರ್ಸ್ ಜೊತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಲ್ಲಿರ್ತಾರೆ. ಮತ್ತೆ ಈ ಒಂದು ಫ್ರೇಮ್ ಅಲ್ಲಿ ವಿತ್ ಸೈಮನ್ ಕಮಿಷನ್ 23/10/1928ರಲ್ಲಿ ಸೈಮನ್ ಕಮಿಷನ್ ಅಲ್ಲಿ ಆ ಒಂದು ಟೀಮ್ ಜೊತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸನ್ಮಾನ ಮಾಡಿರ್ತಾರೆ. ನೆಕ್ಸ್ಟ್ ಬಂದು ವಿತ್ ಸಮತ್ ಸೈನಿಕ್ ದಲ್ SSD ಸ್ಥಾಪನೆ ಮಾಡಿರ್ತಾರೆ 1928. ಸುಮಾರು ಭಾರತದಾದ್ಯಂತ ಅತಿ ದೊಡ್ಡದಾಗಿ ಸಮತಾ ಸೈನಿಕ ದಳ ಅಂತೇಳಿ ಸಂಘಟನೆ ಸಹ ಕಟ್ತಾರೆ. ಮತ್ತೆ ಇಲ್ಲಿ with government law college of 1928 1929 law college ಒಂದು ಇದಿರ್ತಾರೆ. ಇಲ್ಲಿ ನೋಡ್ಬೋದು. ಇನ್ನು ಹಲವಾರು ನಿಮ್ಗೆ ನೋಡ್ತೀವಿ. ಒಂದೊಂದು ಬಾಗಿಲುಗಳು ಸಹ ಬಹಳ ಗಟ್ಟಿಮುಟ್ಟಾದ ಬಾಗಿಲುಗಳನ್ನು ಮಾಡಿಸಿರ್ತಾರೆ. ನೆಕ್ಸ್ಟ್ ನೋಡ್ಬೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹಳೆಯ ಫೋಟೋಗಳನ್ನು. ಇದು ವಿತ್ ರಿಯಾಲಿಟಿ, ಯಾವುದೇ ತರ AI picture generate ಮಾಡಿದ್ದು ಗೂಗಲ್ ಪಿಕ್ಚರ್ ಅಲ್ಲ, ಅಂಬೇಡ್ಕರ್ ಅವರ ನಿಜವಾದ ಫೋಟೋಗಳಾಗಿರುತ್ತೆ. ನಿಜವಾದ ಫೋಟೋಗಳನ್ನು ಒಮ್ಮೆ ನೋಡಿ ನಿಮ್ಗೆ ಖುಷಿ ಆಗುತ್ತೆ. ಮತ್ತೆ ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾನ್ಸ್ಟಿಟ್ಯೂಷನ್ನ ಯಾವ ಥರ ಎಳ್ಕೊಂಡು ಹೋಗ್ತಾ ಇದ್ದಾರೆ. ಒಬ್ಬರೇ ಇಷ್ಟು ಅವರು ಸ್ಟ್ರಗಲ್ ಮಾಡಿ ಕಾನ್ಸ್ಟಿಟ್ಯೂಷನ್ ಅನ್ನು ಇಡೀ ದೇಶಕ್ಕೆ ಅವ್ರು ಕೊಟ್ಟಿರ್ತಾರೆ. ಈ ಒಂದು ಕಾನ್ಸ್ಟಿಟ್ಯೂಷನ್ ಅನ್ನು ಅವ್ರು ರಚನೆ ಮಾಡ್ಬೇಕಂತ ಹೇಳಿದ್ರೆ ಎಷ್ಟು ಜನ ಅದರಲ್ಲಿ ಸೆಲೆಕ್ಷನ್ ಆದ್ರೂ ಒಬ್ರು ಆರೋಗ್ಯ ಸೀಮಿತ ಆಗಿರುತ್ತೆ, ಒಬ್ರು ಡೆತ್ ಆಗ್ತಾರೆ, ಇನ್ನೊಬ್ರು ಫಾರಿನ್ ಹೊರಟೋಗ್ತಾರೆ. ಇದೆಲ್ಲ ನಾವು ಇತಿಹಾಸ ನೋಡಿರ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಷ್ಟಪಟ್ಟು ಸಂವಿಧಾನವನ್ನು ರಚನೆ ಮಾಡಿ ದೇಶದ ಜನರಿಗೋಸ್ಕರ ಈ ಒಂದು ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಸಂವಿಧಾನನ ಅವರು ಒಬ್ಬರೇ ಹೆಗಲ ಮೇಲೆ ತಗೊಂಡು ಹೋಗ್ತಾ ಇರುವಂತ ಇದು ಮಾಡಿದ್ದಾರೆ. ಇವೆಲ್ಲ ಹಳೆ ಫೋಟೋಗಳಾದ್ರೂ ಒರಿಜಿನಲ್ ಫೋಟೋಸ್ ಇವು ಎಲ್ಲ ನೋಡಿ, ಮಾಹಿತಿ ಸಹ ಇದೆ ಎಲ್ಲೆಲ್ಲಿ ಅವರು ಇದು ಮಾಡಿದ್ರು ಅಂತೇಳಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ತೆಲಂಗಾಣದಲ್ಲಿ ಈಗ ಸ್ಟ್ಯಾಚ್ಯೂ ನೋಡ್ತಾ ಇದೀವೋ ನಾವು, ಅದೇ ಸ್ಟ್ಯಾಚ್ಯೂನೇ ಒಂದು ಮಾದರಿ. ಈ ಒಂದು ಮಾದರಿ ಸ್ಟ್ಯಾಚ್ಯೂವನ್ನು ಈಗ ಏನಿದೆಯೋ ಕಂಪ್ಲೀಟ್ ಈ ಒಂದು ಸ್ಟ್ಯಾಚ್ಯೂನೇ ಇಲ್ಲಿ ಅವ್ರು ಅನಾವರಣ ಮಾಡಿರ್ತಾರೆ. ಮತ್ತೆ ಇದನ್ನು ಸಹ ನೀವು ನೋಡ್ಬೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ the operation Blooms ಅಂತ ಹೇಳ್ಬಿಟ್ಟು ಒಂದು ಇದು ಮಾಡಿರ್ತಾರೆ, ಅದನ್ನು ಸಹ ನೀವು ನೋಡ್ಬೋದು. ಅಂಬೇಡ್ಕರ್ ಅವರ ಒಂದು ಏನು ಒಂದು ಆರ್ಟಿಕಲ್ಸು ಅಂಬೇಡ್ಕರೇ ಬರೆದಿರುವಂತಹ ಆರ್ಟಿಕಲ್ಸನ್ನು ಅವರು ಕಟ್ ಮಾಡಿ ಬಹಳ ಬ್ಯೂಟಿಫುಲ್ ಆಗಿ ಡಿಸೈನ್ ಮಾಡಿರ್ತಾರೆ. ಡಿಸೈನ್ ಮಾಡಿ ಅಂಬೇಡ್ಕರ್ ಅವರನ್ನ ಒಂದು ವಿಗ್ರಹನ ಇಲ್ಲಿ ತಯಾರು ಮಾಡಿರ್ತಾರೆ. ಬಹಳ ಬ್ಯೂಟಿಫುಲ್ ಆಗಿದೆ, ಸೂಪರ್ ಆಗಿದೆ. ಮತ್ತೆ ನೆಕ್ಸ್ಟ್ ನೋಡ್ಬೋದು, ಇವೆಲ್ಲ ಮಾಹಿತಿ ನಿಮಗೆ. ಆ ಒಳಗಡೆ ಏನಿದೆಯೋ ನಮ್ಮ ಮೆಮೋರಿಯಲ್ ಇದೇನಿದೆಯೋ ಸ್ಟ್ಯಾಚ್ಯೂ ಕೆಳಗೆ, ಈ ಮೆಮೋರಿಯಲ್ ಕೆಳಗೆ ಅಂಬೇಡ್ಕರ್ ಅವರ ನಿಜವಾದ ಜೀವನದಲ್ಲಿ ಸಾಧನೆಯೋ ಅಥವಾ ಏನೇನು ಕಷ್ಟಪಟ್ಟಿದ್ದಾರೆ ಅವರು ಅಂತೇಳ್ಬಿಟ್ಟು ಕಂಪ್ಲೀಟ್ ಅಲ್ಲಿ ನಿಮ್ಗೆ ಇದು ಗೊತ್ತಾಗುತ್ತೆ. ಇವ್ರಿಗೆಲ್ಲ ಗಾಂಧೀಜಿ, ನೆಹರೂನ ಎಲ್ಲ ಭೇಟಾಗಿರೋದು. ಇಲ್ಲಿ ನೋಡಿ, ಇನ್ನಷ್ಟು ನಮಗೆ ಖುಷಿ ಕೊಡೋ ಸುದ್ದಿ ಏನಂತ ಹೇಳಿದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಡಿಗ್ರಿಗಳು ಪಡೆದಿರೋದು, ಅವ್ರು ರಚನೆ ಮಾಡಿರೋಂಥ ಬುಕ್ಕುಗಳು, ಅಶೋಕ ಚಕ್ರ, ಇವೆಲ್ಲ ಕಂಪ್ಲೀಟು ಬಹಳ ಬ್ಯೂಟಿಫುಲ್ ಆಗಿದೆ ಈ ಒಂದು ಚಿತ್ರಣ ನೋಡೋದಕ್ಕೆ. ಒಳಗಡೆ ಬಂದಾಗ ನೀವು ಇದಂತೂ ಮಿಸ್ಸೇ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಮ್ಮ ಒಂದು ಕಳಕಳಿಯ ಮನವಿ. ಮತ್ತೆ ಇಲ್ಲಿ ಅಂಬೇಡ್ಕರ್ ಅವರ ಬುದ್ಧ ಏನು ಸಂದೇಶ ಕೊಟ್ಟಿರ್ತಾನೆ ಅಂತ, ಶಾಂತಿಯ ಸಮಾನತೆ, ಬುದ್ಧ ಅಹಿಂಸಾ ಮಾರ್ಗದಲ್ಲಿ ಹೋಗ್ಬೇಕು ಅಂತೇಳ್ಬಿಟ್ಟು ಅವರು ಹಿಂದುತ್ವವನ್ನು ತ್ಯಜಿಸಿ ಬೌದ್ಧ ಧರ್ಮವನ್ನು ಸ್ವೀಕರಿಸ್ತಾರೆ. ಅದಕ್ಕೆ ಅವ್ರಿಗೆ ಬುದ್ಧ ಅಂದ್ರೆ ಅಷ್ಟೊಂದು ಪ್ರೀತಿ. ಮತ್ತೆ ಇಲ್ಲಿ ಕಾನ್ಸ್ಟಿಟ್ಯೂಷನ್ನು ಬರೆದಿರ್ತಾರೆ ಅವರು, ಹಸ್ತ ಮುದ್ರೆಗಳನ್ನು ಇಲ್ಲಿ ಕಾಣ್ಬೋದು. ಕಾನ್ಸ್ಟಿಟ್ಯೂಷನ್ ಬರ್ದಿರೋಂಥ ಕೈ ಬಹಳ ಚೆನ್ನಾಗಿ ನೀಟಾಗಿ ನೋಡಿ, ಎಲ್ಲ ಕಬ್ಬಿಣದ ಇದರಲ್ಲಿ ಮಾಡಿರ್ತಾರೆ. ಏನ್ ಡಿಸೈನು ಮಾರ್ಬಲಸ್. ನಿಜವಾಗ್ಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಯಾಕೆ ಇಷ್ಟೊಂದು ಗೌರವಿಸ್ತಾರೆ ಅಂತ ಹೇಳಿದ್ರೆ, ಅವರು ಪಡೆದಿರೋಂಥ ವಿದ್ಯಾಭ್ಯಾಸ, ಅವರು ಪಡೆದಿರೋಂಥ ಡಿಗ್ರಿಗಳು, ಅವರು ಈ ದೇಶಕ್ಕೆ ಕೊಟ್ಟಿರುವಂಥ ಕೊಡುಗೆ, ಅದರಿಂದಲೇ ಅಂಬೇಡ್ಕರ್ ಅಂದ್ರೆ ಎಲ್ಲರಿಗೂ ವಿಶೇಷವಾದ ಕಾಳಜಿ. ಮತ್ತೆ ನೋಡಿ, ನಿಮ್ಗೆ ಒಳಗಡೆ ಅಂಬೇಡ್ಕರ್ದ ಒಳಗಡೆ ಸುತ್ತು ಏನ್ ನಡೆಸುವ ಅದ್ರ ಒಳಗಡೆ ಒಂದಿದೆ, ಯುನಿಕ್ ಆಗಿ ಒಳಗಡೆ ಒಂದಿದೆ, ಅದು ಏನಾದ್ರೂ ತೋರಿಸ್ಬಿಡ್ತೀವಿ ಬನ್ನಿ. ನೋಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾನ್ಸ್ಟಿಟ್ಯೂಷನ್ನು ಬರೆದ ಬುಕ್ಕನ್ನು ಆ ಒಂದು ತೆಲುಗಲ್ಲಿ ಹಾಕಿರ್ತಾರೆ. ಹಕ್ಕುಗಳು, ಸ್ವೇಚ್ಛ, ಜಾತಿ, ನ್ಯಾಯ, ಅಣಚಿವೇತ. ಅಣಚಿವೇತ ಅಂದ್ರೆ ಶೋಷಣೆಗೆ ಒಳಪಟ್ಟಿರುವಂತಹದ್ದು.
ಸ್ವೇಚ್ಛ ಅಂದ್ರೆ ಸ್ವತಂತ್ರ, ಜಾತಿ, ಹಕ್ಕುಗಳು ಅಂದ್ರೆ ಅವರು ರೈಟ್ಸು, ಅಣಚಿ ಸಮಾನತೆ, ತುಳಿತಕ್ಕೆ ಒಳಪಡುವಂತಹ ಎಲ್ಲದಕ್ಕೂ ನ್ಯಾಯ. ಆ ರೆಡ್ ಟವಲ್ನ ನಾವು ಗಮನಿಸ್ಬೋದು. ಅದೇ ಒಂದು ಕ್ರಾಂತಿ ಸಂದೇಶ. ಅದು ಏನೇ ಆಗಲಿ ಸಾಧಿಸ್ಬೇಕಂತೇಳಿ ಕ್ರಾಂತಿ ಸಂಚೇತ ನಿರಸನ ಅಂದ್ರೆ ನಾವು ಹೋರಾಟ ಮಾಡಿದ್ರೆ ಮಾತ್ರ ನಮ್ಮ ಹಕ್ಕುಗಳು ನಮ್ಗೆ ಸಿಗುತ್ತೆ. ಆ ರೀತಿ ಒಂದು ಅಂಬೇಡ್ಕರ್ ಅವರು ಒಂದು ಸೆಟ್ ಮಾಡಿರ್ತಾರೆ. ಇದು ಏನ್ ಸರ್ ಇದು? ಇದು ನೋಡ್ಬೇಕು. ನಿಜವಾಗ್ಲೂ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದೇ ಒಂದು ಸಿಂಪಲ್ ಸಂದೇಶ ಕೊಟ್ಟಿದ್ದಾರೆ. ಮುಳ್ಳು ಕಲ್ಲುಗಳು ಅರಣ್ಯ ಪ್ರದೇಶದಲ್ಲಿ ಕಾಡಿನಲ್ಲಿ ಇದ್ದಂಥವರನ್ನು ಆ ಮಡಿಕೆ ಸಂದೇಶ ಏನ್ ಕೊಡುತ್ತಂತ ಹೇಳಿದ್ರೆ, ಆ ದಲಿತರು ಯಾರು ಇರ್ತಾರೋ ಅವರು ಅಸ್ಪೃಶ್ಯರು ಅಂತ ಹೇಳ್ಬಿಟ್ಟು ಅವ್ರಿಗೆ ಒಂದು ಮಡಕೆ ಕಟ್ಟಿ ಶೋಷಣೆಗೆ ಇದು ಮಾಡ್ತಾ ಇರ್ತಾರೆ. ಆ ಒಂದು ಕಲ್ಲು ಮುಳ್ಳುಗಳಿಂದ ಅವರು ಹೊರಗಡೆ ಬಂದು, ಆ ಹೊರಗಡೆ ಬಂದಾದ್ಮೇಲೆ ಅವ್ರಿಗೆ ಸ್ವಾತಂತ್ರ್ಯ ಸಿಕ್ಕಿ, ಅವ್ರ ಸ್ವತಂತ್ರ ಸಿಕ್ಕಿ ಆದ್ಮೇಲೆ ಈ ಕಾನ್ಸ್ಟಿಟ್ಯೂಷನ್ ಅನ್ನೋದು ಏನ್ ಬಂದಿರುತ್ತೋ ಆ ಕಾನ್ಸ್ಟಿಟ್ಯೂಷನ್ ಮುಖಾಂತರ ಇವತ್ತು ಸ್ವಾತಂತ್ರ್ಯ, ಸ್ವಾಭಿಮಾನ, ನಂಬಿಕೆ ಏನ್ ನಮ್ಮ ಸಂವಿಧಾನ ಏನ್ ಹೇಳುತ್ತಂತ ಹೇಳಿದ್ರೆ ನೋಡಿ, ಅವರು ರಕ್ತ ಸುರಿಸ್ಕೊಂಡು ನಾವು ಈ ಒಂದು ಕಾನ್ಸ್ಟಿಟ್ಯೂಷನ್ ಹೊರಗಡೆ ರಕ್ತ, ಬೆವರು ಇದೆಲ್ಲ ಸುರಿಸ್ಕೊಂಡು ಆ ಒಂದು ಸಂದೇಶ ನೋಡ್ರಿ ಯಾವ ತರ ಇದೆ. ಅಲ್ಲಿ ಕಲ್ಲು ಮುಳ್ಳುಗಳನ್ನು ತುಳ್ಕೊಂಡು ಆ ಒಂದು ಶಾಡೋಯಿಂದ ಹೊರಗಡೆ ಬಂದು ಇಲ್ಲಿ ರಕ್ತ ಸುರಿಸ್ಕೊಂಡು ಇವತ್ತು ಸಂವಿಧಾನದಿಂದ ಜಾಗೃತಿ ಆಗಿರ್ತಾರೆ ಅನ್ನೋದಕ್ಕೆ ಕಾನ್ಸೆಪ್ಟ್. ಕಲ್ಲು ಮುಳ್ಳುಗಳನ್ನು ದಾಟಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ನಮಗೆ ಸ್ವಾತಂತ್ರ್ಯ, ಸ್ವಾಭಿಮಾನ, ಸಮಾನತೆ, ಏನು ಇವತ್ತು ಆ ಜಾತಿಯ ಸಂಕೋಲೆಗಳಿಂದ ಎದ್ದು ಹೊರಗಡೆ ಬಂದು ನಾವು ಈ ಕಾನ್ಸ್ಟಿಟ್ಯೂಷನ್ ಮುಖಾಂತರ ನಾವೆಲ್ಲವನ್ನು ನ್ಯಾಯ ಪಡಿಬೋದು ಈ ಹೋರಾಟಗಳಿಂದ ಅಂತ ಹೇಳಿಬಿಟ್ಟು ತೋರಿಸಿರೋದು ಬಹಳ ನಿಜವಾಗ್ಲೂ ಈ ಒಂದು ಕಾನ್ಸೆಪ್ಟ್ ಸೂಪರ್ ಆಗಿದೆ. ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಒಂದು ಸನ್ಹೆ ನೀವು ನೋಡಿರ್ತೀರಿ, ಇದು ಹೋರಾಟದ ಪ್ರತೀಕ. ಇಲ್ಲಿ ಎಲ್ಲರಿಗೂ ಹಕ್ಕುಗಳು ಕೇಳಬೇಕಂತ ಹೇಳಿದ್ರೆ ಕೈ ಮುಷ್ಟಿಯನ್ನು ಹಿಡಿದು ನಮ್ಮ ಹೋರಾಟಗಳನ್ನು ಧ್ವನಿ ಎತ್ತಬೇಕು. ಜೈ ಭೀಮ್ ನಾವು ಯಾವ ತರ ಸಿಂಬಾಲಿಕ್ ಆಗಿ ನಾವು ಕೊಡ್ತೀವೋ ಅದೇ ತರ ನಮ್ಮ ಮಹಿಳೆಯರಿಗೆ ತಮ್ಮ ಹಕ್ಕುಗಳನ್ನು ಸಾಧಿಸ್ಕೊಳ್ಬೇಕಂತ ಹೇಳಿದ್ರೆ ಹೋರಾಟ ಒಂದೇ ಅನಿವಾರ್ಯ. ನಾವು ಕ್ರಾಂತಿ ನಿರಸನ ಯಾವ ಇದರಲ್ಲಿ ವ್ಯಕ್ತಪಡಿಸ್ತೀವೋ ಆ ಹೋರಾಟದ ಸಿಂಬಲ್, ಆ ಪ್ರತೀಕನೇ ಕ್ರಾಂತಿಕಾರಿಯಾದ ಒಂದು ಮುಷ್ಟಿ. ಆ ಒಂದು ಮುಷ್ಟಿಯನ್ನು ಇಲ್ಲಿ ಬಹಳ ಬ್ಯೂಟಿಫುಲ್ ಆಗಿ ತೋರಿಸಿರ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೈ ಸಹ ಮೇಲೆಗೆ ತೋರಿಸುತ್ತೆ. ನೀವು ಹೋಗ್ಬೇಕಾಗಿರೋದು ಅಸೆಂಬ್ಲಿಗೆ, ಅಧಿಕಾರ ಆಗಬೇಕು, ಔದ್ಯೋಗಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಪ್ರಗತಿ ಸಾಧಿಸ್ಬೇಕು ಅಂತ ಹೇಳ್ಬಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸಿನ ಒಂದು ಘೋಷಣೆಗಳು ಆಗಿರುತ್ತೆ. ನೋಡಿ, Government of Conference Bharat Ratna Ambedkar ಅವ್ರಿಗೆ 14/4/1990ರಲ್ಲಿ ಅವರ ಜನ್ಮದಿನದಂದೇ 1990ರಲ್ಲಿ ಅವ್ರಿಗೆ ಭಾರತ ರತ್ನ ಕೊಡ್ತಾರೆ. 1891ರಲ್ಲಿ ಅವ್ರ ಜನ್ಮ ಆದ್ರೂ 1990ರಲ್ಲಿ ಅವ್ರಿಗೆ ಭಾರತ ರತ್ನ ಕೊಡ್ತಾರೆ. ಮತ್ತೆ Ambedkar resigns as law minister of the issue of Hindu Code Bill. ನಾವು ತುಂಬಾ ಭಾಷಣಗಳಲ್ಲೇ ನೋಡಿರ್ತೀವಿ, ಹಿಂದೂ ಕೋಡ್ ಬಿಲ್ ಅದು ಏನು ಸೆಷನ್ ಅಲ್ಲಿ ಪಾಸ್ ಆಗದಿದ್ದಾಗ ಅವರು ಲಾ ಮಿನಿಸ್ಟರ್ ಆಗಿ ಇಮ್ಮಿಡಿಯೇಟ್ಲಿ ಅವರು ರಾಜೀನಾಮೆ ಕೊಟ್ಟು ಹೊರಗಡೆ ಹೋಗ್ತಾರೆ ಅನ್ನೋದಕ್ಕೆ ಈ ಒಂದು ಹಿಂದೂ ಕೋಡ್ ಬಿಲ್ ನಾವು ಹಲವಾರು ಭಾಷಣಗಳಲ್ಲಿ ಕೇಳಿರ್ತೀವಿ.
University conference doctor of law LLD ತಗೊಂಡಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ 1952ರಲ್ಲಿ LLB ತಗೊಳ್ತಾರೆ. ಅಂಬೇಡ್ಕರ್ದು ಮೋಸ್ಟ್ ಸ್ಯಾಡ್ ಏನಂತ ಹೇಳಿದ್ರೆ, ನಮ್ಗೆ ಬಹಳ ನೊಂದಿರುವಂತ ಅಂಬೇಡ್ಕರ್ ಅಭಿಮಾನಿಗಳು ಇವತ್ತು ದುಃಖಿತರಾಗಿ ಇರೋದನ್ನಂತ ಹೇಳಿದ್ರೆ, 1956, 16/6/12/1956ರಲ್ಲಿ ಆ ಒಂದು ಅಂಬೇಡ್ಕರ್ ಅವರ ಡೆತ್ ಆಗುತ್ತೆ. ಆ ಡೆತ್ ಆದಾಗ ಇಡೀ ಭಾರತದಲ್ಲಿ ಪಾದಯಾತ್ರೆ ಮೂಲಕ ಅವರನ್ನು ಭೇಟಿಯಾಗಲು ಸುಮಾರು ಲಕ್ಷಗಳ ಸಂಖ್ಯೆಯಲ್ಲಿ ಅವರು ಹೋಗ್ತಾರೆ. ಅಂಬೇಡ್ಕರ್ ವರ್ಲ್ಡ್ಸ್ ಬುದ್ಧಿಸ್ಟ್ ಕಾನ್ಫರೆನ್ಸ್ ಅಂದ್ರೆ ಅಂಬೇಡ್ಕರ್ ಅವರು ಬುದ್ಧಿಸ್ಟ್ ಕಾನ್ಫರೆನ್ಸ್ ಅಲ್ಲಿ Rangoon with Andhra Scheduled Caste Federation member. 54ರಲ್ಲಿ ಅವರು ಒಂದು ಬುದ್ಧಿಸ್ಟ್ ಶೆಡ್ಯೂಲ್ ಕ್ಯಾಸ್ಟ್ ಅವ್ರಿಗೆ ಅದನ್ನ ಇದು ಮಾಡಿದಾಗ, ಈ ಒಂದು ಸಿಂಬಾಲಿಟಿಕ್ ಆಗಿ ಭಾರತದ ಪ್ರಗತಿಯಾಗಿ ಏನಾದ್ರೂ ಅಡ್ಡ ಬಿದ್ದಾಗ ಅದನ್ನ ಬೀಗ ಇದು ಬಂದು ನಿರಸನಗಳು ಏನೇ ಆದಾಗ ಅದಕ್ಕೆ ಸೊಲ್ಯೂಷನ್ ಭಾರತದಲ್ಲಿ ಇದು ಎಲ್ಲದಕ್ಕೂ ಇದೆ ಸೊಲ್ಯೂಷನ್ ಅಂತ ಹೇಳ್ಬಿಟ್ಟು ಭಾರತಕ್ಕೆ ಬೀಗ ಪ್ರತಿಯೊಂದು ಇದನ್ನ ಇದು ಚಾಲೆಂಜ್ ಮಾಡಿದಾಗ ಇದು ಒಂದು ಕಾನ್ಸ್ಟಿಟ್ಯೂಷನ್ ಅಲ್ಲೇ ನಿಮ್ಗೆಲ್ಲ ಮೋಕ್ಷಣ ಅಂತ ಹೇಳ್ಬಿಟ್ಟು ಕಾನ್ಸ್ಟಿಟ್ಯೂಷನ್ ಅಲ್ಲೇ ಇದಕ್ಕೆ ಆನ್ಸರ್ ಇರುತ್ತೆ ಅಂತ ಹೇಳ್ಬಿಟ್ಟು ಸಿಂಬಾಲಿಕ್ ಆಗಿ ಈ ಒಂದು ಚಿತ್ರಣ ಹೇಳಿರ್ತಾರೆ. ಭಾರತದ ಹಲವು ಸಂಸ್ಕೃತಿಗಳು, ಎಷ್ಟೇ ಭಾಷೆಗಳಿದ್ರು ನಮ್ಮ ಸಂಸ್ಕೃತಿಗಳು ವಿಭಿನ್ನ, ವಿಶಿಷ್ಟ. ಯಾಕಂತ ಹೇಳಿದ್ರೆ ಈಗ ಜಮ್ಮು ಕಾಶ್ಮೀರ್ಗೆ ಹೋದ್ರೆ ಅಲ್ಲಿನ ಒಂದು ಬೆಳೆಗಳು ನೋಡ್ಬೋದು, ಮಹಿಳಾ ಸ್ವಾತಂತ್ರ್ಯಗಳ ಸಂಸ್ಕೃತಿ ನೋಡ್ಬೋದು, ಮತ್ತೆ ಮಹಿಳೆಯರ ಹಕ್ಕುಗಳು, ಲಿಬರ್ಟೀಸ್ಗಳು, ಮತ್ತೆ ಮಹಿಳೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾನ್ಸ್ಟಿಟ್ಯೂಷನ್ ಪ್ರತಿಯೊಬ್ಬರಿಗೂ ಹಕ್ಕುಗಳು, ಅವರ ಒಂದು ಭಾರತದಲ್ಲಿ ಯಾರೇ ಜೀವನ ಮಾಡ್ಬೇಕಂತ ಹೇಳಿದ್ರು ಪ್ರತಿಯೊಬ್ಬರಿಗೂ ಹಕ್ಕಿದೆ. ಆ ಹಕ್ಕಿನಲ್ಲಿ ಅಲ್ಲಿ ರೈತಾಪಿ ವರ್ಗ ಆಗಿರ್ಬೋದು, ಮಹಿಳೆಯರ ಹಕ್ಕುಗಳಿಗೆ ಈ ಒಂದು ಸೊಲ್ಯೂಷನ್, ಮತ್ತೆ ಜಾತಿ ಸಂಕೋಲೆಗಳಿಂದ ಹೊರಗಡೆ ಬಂದು ಮಹಿಳೆಯರು ವಿಭಿನ್ನವಾಗಿ ಅವರಿಗೆ ಆದಂತ ಸ್ವಾತಂತ್ರ್ಯಗಳನ್ನು ಇದರಲ್ಲೇ ತೋರಿಸಿದ ಯೂನಿಟಿ ತೋರಿಸಿರ್ತಾರೆ. ಇಲ್ಲಿ ಮಹಿಳೆಯರಿಗೆ ಹಾಕಿರುವಂತ ಬೇಡಿಗಳನ್ನು ಬಿಡಿಸಿರ್ತಾರೆ. ಮತ್ತೆ ಆ ಫ್ರೀಡಮ್ಮು, ಅಲ್ಲಿನ ಒಂದು ಮಹಿಳಾ ಶಿಕ್ಷಣಕ್ಕಾಗಿ, ಮತ್ತೆ ಅಲ್ಲಿ ಒಂದು ಜಾತಿ ಸಂಕೋಲೆಗಳಿಂದ ಹೊರಗಡೆ ಬಂದು ವಿವಿಧ ಏನು ಭಾರತದ ಮೂಲೆ ಮೂಲೆಯಲ್ಲಿ ಏನು ರಾಜ್ಯಗಳು ಯಾವ್ಯಾವ ರಾಜ್ಯಕ್ಕೆ ಯಾವ ತರ ಕಾನ್ಸ್ಟಿಟ್ಯೂಷನ್ ಇರ್ಬೇಕು ಅನ್ನೋದನ್ನ ಪ್ರತಿಯೊಂದು ಈ ಒಂದು ಕಾನ್ಸ್ಟಿಟ್ಯೂಷನ್ ಅಲ್ಲೇ ಒದಗಿಸ್ಕೊಟ್ಟಿರ್ತಾರೆ. ಅದರಿಂದ ಈ ಒಂದು ಕಾನ್ಸ್ಟಿಟ್ಯೂಷನ್ ಅನ್ನು ಪ್ರತಿಯೊಬ್ಬರು ನಾವು ಇದರಲ್ಲಿ ಗೌರವಿಸಬೇಕು, ಕಾನ್ಸ್ಟಿಟ್ಯೂಷನ್ ಅಲ್ಲಿ ನಾವು ಬದುಕಬೇಕು ಅನ್ನೋದು ನಮ್ಮ ಒಂದು ಕಳಕಳಿಯ ಮನವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇನ್ನಷ್ಟು ನಾವು ಸ್ತಬ್ಧ ಚಿತ್ರಗಳನ್ನು ಇಲ್ಲಿ ಏನು ಮೆಮೊರಿಯಲ್ ಕೊಟ್ಟಿರ್ತಾರೋ ಅದನ್ನು ತೋರಿಸ್ತೀವಿ. ನೋಡಿ, ಒಂದೇ ಕೈಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಟ್ಕೊಂಡಿರುವಂತ ಒಂದು ಬುಕ್ ನೋಡ್ಬೋದು. ಬಹಳ ಅಚ್ಚುಕಟ್ಟಾಗಿ ತೆಲಂಗಾಣ ಗೌರ್ಮೆಂಟು, KCR ಅವರು ಬಹಳ ಇಡೀ ಭಾರತ ಹೆಮ್ಮೆ ಪಡುವಂತ ಕೆಲಸ ಮಾಡಿರ್ತಾರೆ. ಅವ್ರಿಗೆ ಇಡೀ ಭಾರತದ ಪ್ರತಿಯೊಬ್ಬರು ಸಹ ಹ್ಯಾಟ್ಸ್ ಆಫ್ ಟು ಸೆಲ್ಯೂಟ್ ಹೇಳಲೇಬೇಕಾಗುತ್ತೆ. ಕಾನ್ಸ್ಟಿಟ್ಯೂಷನ್ ನ ಒಂದು ಪ್ರಿಯಾಂಬಲ್ ಅಂದ್ರೆ ಸಂವಿಧಾನ ಪೀಠಿಗೆ, ಆ ಪೀಠಿಗೆಯನ್ನು ಬರೆದಿರುವಂತ ಪೆನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ From ink to action ಬರೆದಿರುವಂತ ಪೆನ್ನಿಂದ ಈ ಒಂದು ಪ್ರಿಯಂಬಲ್ ನೋಡ್ಬೋದು. ಎಲ್ಲಿ the constitution of preamble ಅಂದ್ರೆ ಸಂವಿಧಾನ ಪೀಠಿಕೆ. ಪ್ರತಿಯೊಬ್ಬರಿಗೂ ಸಹ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪೀಠಿಕೆಯನ್ನು ನಿರ್ಗಳವಾಗಿ ಹೇಳೋದು ಬರಬೇಕು. ಆ ಪೀಠಿಕೆಯಲ್ಲಿ ಏನಿರುತ್ತೋ ಅದೇ ಈ ದೇಶದಲ್ಲಿ ನಡೆಯೋದು ಅಂತ. ಭಾರತ ಯಾವ ತರ ಸಾಹೇಬ್ ಅಂಬೇಡ್ಕರ್ ಅವರು ಭಾರತದಲ್ಲಿ ನಡೆಯುತ್ತಿರುವ ಅಸಮಾನತೆಗಳನ್ನು ಯಾವ ತರ ನಡೆದುಕೊಂಡು ಬಂದಿದ್ದಾರೆ, ಅವರನ್ನ ಯಾವ ತರ ನಡೆಸಿ ಚಾಲೆಂಜ್ ಮಾಡಿ ಅವ್ರಿಗೆ ನ್ಯಾಯ ಕೊಡಿಸಿರೋದಕ್ಕೆ ಜಸ್ಟ್ ಸಿಂಬಾಲಕ್ ಆಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ನಡೆದಿದ್ದ ಮೇಲೆ ಇಡೀ ದೇಶವೇ ಅವ್ರ ಹಿಂದೆಗಡೆ ನಡೆದಿದೆ ಅನ್ನೋದಕ್ಕೆ ಒಂದು ಈ ಮ್ಯೂಸಿಯಂ ಅಲ್ಲಿ ತೋರಿಸ್ತಾ ಇರುವಂತಹ ಸ್ತಬ್ಧ ಚಿತ್ರ. ಭಾರತದ ಒಂದು ಏನು ಭೂಪಟ ಇದೆಯೋ ಆ ಭೂಪಟದ ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಡೆದು ಇಡೀ ದೇಶಕ್ಕೆ ಅವರು ಮಾರ್ಗಸೂಚಕರಾಗಿರ್ತಾರೆ. ಆ ಒಂದು ಸ್ತಬ್ಧ ಚಿತ್ರವನ್ನು ಒಂದು ಸಿಂಬಾಲಕ್ ಆಗಿ ತೋರಿಸಿರ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಯೊಂದಕ್ಕೂ ಸೊಲ್ಯೂಷನ್ ಅಂತ ಹೇಳ್ಬಿಟ್ಟು ಇಲ್ಲಿ ನೋಡ್ಬೋದು. ಈ ಮಡಿಕೆ, ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾನ್ಸ್ಟಿಟ್ಯೂಷನ್ ಬರೆಯೋಕೆ ಮುಂಚೆ ಮಡಿಕೆ ಕಟ್ಕೊಂಡು ಅವರು ನಡೆದಿರುವಂತ ಮಣ್ಣು ಮತ್ತೆ ಶುಚಿತ್ವ ಮಾಡ್ಕೊಂಡು ಹೋಗ್ಬೇಕಾಯಿತು. ಅಸ್ಪೃಶ್ಯತೆ, ಶೋಷಣೆ, ಶೋಷಿತ ವರ್ಗಗಳು, ಅವರು ಎಂಜಲು ಉಗಿಬಾರ್ದು. ಅವ್ರು ಎಂಜಲು ಉಗಿದ್ರು ಆ ಒಂದು ಮಡಿಕೆ ಇರುತ್ತೆ, ಆ ಮಡಿಕೆಯಲ್ಲೇ ಉಗಿಬೇಕಾಯ್ತು. ಆ ತರ ಒಂದು ಶೋಷಣೆಗೆ ಒಳಪಟ್ಟಿರುವಂತ ಜಾತಿಯನ್ನು ಆ ಬೆಂಕಿಯಿಂದ ಹೊರಗಾಕಿದಂತಹ ಮಹಾನ್ ಮೇಧಾವಿ, ಮಹಾನ್ ಚೈತನ್ಯ ಅಂತವರ ಒಂದು ಈ ಪ್ರತಿಮೆ ನಿರ್ಮಾಣಕರ್ ಅವರ ನಮಗ್ ಗೊತ್ತಿರೋ ಅಷ್ಟು ಮಾಹಿತಿಯನ್ನು ನಿಮ್ಗೆ ಸಂಕ್ಷಿಪ್ತವಾಗಿ ತಿಳಿಸ್ಕೊಟ್ಟಿರ್ತೀನಿ. ಮುಂದೆ ನಿಮ್ಗೆ ಇನ್ನಷ್ಟು ಮಾಹಿತಿ ಬೇಕಂತ ಹೇಳಿದ್ರೆ ಒಮ್ಮೆ ನೀವು ತೆಲಂಗಾಣ ಸರ್ಕಾರದಲ್ಲಿರುವಂತಹ ಹೈದರಾಬಾದ್ ಅಲ್ಲಿ ನೀವು ಕಂಡಿರ್ಬೋದು ಈ ಒಂದು ಪುತ್ಥಳಿ 125 ಅಡಿಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸ್ಟ್ಯಾಚ್ಯೂ ಅನ್ನ 146 ಕೋಟಿಗಳ ಒಂದು ಬಜೆಟ್ ಅಲ್ಲಿ ನಿರ್ಮಾಣ ಮಾಡಿರ್ತಾರೆ. ಅದೇ ರೀತಿ ಈಗ ನಮ್ಮ ಕರ್ನಾಟಕದಲ್ಲಿ ಸಹ ಸಿಎಂ ಸಿದ್ದರಾಮಯ್ಯ ಅವರವರು ಲಾಸ್ಟ್ ಟೈಮ್ ಏನು 134ನೇ ಅಂಬೇಡ್ಕರ್ ಜಯಂತಿ ಎಂದು ಒಂದು ಆಶ್ವಾಸನೆ ಕೊಟ್ಟಿರ್ತಾರೆ. ನಾನು ಮೈಸೂರಿನಲ್ಲಿ ಅಂಬೇಡ್ಕರ್ ಪುತ್ಥಳಿಯನ್ನು ಇದೇ ಮಾದರಿಯಲ್ಲಿ ನಾನು ಸಹ ದೊಡ್ಡ ಬೃಹತ್ ಆ ಪ್ರತಿಮೆ ನಿರ್ಮಾಣ ಮಾಡಿರ್ತಾರೆ ಅಂತ ಹೇಳ್ಬಿಟ್ಟು ಮುಂದಿನ ದಿನಗಳಲ್ಲಿ ನಾವು ಸಹ ಅವರನ್ನು ರಿಕ್ವೆಸ್ಟ್ ಮಾಡ್ಕೊಳ್ತೇವೆ, ಆದಷ್ಟು ಬೇಗ Doctor Baba Saheb Ambedkar the knowledge of the symbol ದೇಶದಲ್ಲಿ ಯಾರೇ ಈಗ ದೊಡ್ಡ ದೊಡ್ಡ ಪದವಿಗಳು ಪಡ್ಬೇಕಂತ ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ನೋಡಿ ಮುಂದೆ ಇದೇ ತರ ಆಗ್ಬೇಕನ್ನೋ ಒಂದು ಅವರು ಛಲ ಬರ್ಬೇಕಂತ ಹೇಳಿದ್ರೆ ಕೂಡಲೇ ಈ ಒಂದು ಸ್ಟ್ಯಾಚ್ಯೂ ಅನ್ನು ಕರ್ನಾಟಕದಲ್ಲೂ ಅಖಂಡ ಭಾರತದ ಅಂಬೇಡ್ಕರ್ ಅನುಯಾಯಿಗಳ ಒಂದು ಕನಸಿನ ಒಂದು ರಿಕ್ವೆಸ್ಟ್ ಆಗಿರುತ್ತೆ. ಆದಷ್ಟು ಸಿದ್ದರಾಮಯ್ಯ ಅವರು ಈ ಒಂದು ಕೆಲಸ ಮಾಡಬೇಕು. ಇನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಭಿಮಾನಿಗಳಿಗೆ ಕೊನೆಯದಾಗಿ ನಾನೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ಶಿಕ್ಷಣ ಅನ್ನೋದು ಹುಲಿಯ ಹಾಲಿದ್ದಂತೆ, ಅದನ್ನು ಕುಡಿದವರು ಗರ್ಜಿಸಲೇಬೇಕು. ಇತಿಹಾಸ ತಿಳ್ಕೊಳ್ಳದಿರೋನು ಇತಿಹಾಸ ಸೃಷ್ಟಿಸಲಾರ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಇರುತ್ತೆ. ಅದೇ ರೀತಿನೂ ನಿಮ್ಮ ಮಕ್ಕಳಿಗೆ, ಮುಂದಿನ ಪೀಳಿಗೆಗೆ ನೀವು ಶಿಕ್ಷಣ ಒಂದೇ ನಿಮಗೆ ಒಂದು ಗುರಿ. ನೀವು ಗೌರವವಾಗಿ ಸ್ವಾಭಿಮಾನ ಬಗ್ಗೆ ಬದುಕಬೇಕಂತ ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸಿನ ಸಂವಿಧಾನವನ್ನು ಉಳಿಸಬೇಕಂತ ಹೇಳಿದ್ರೆ ಶಿಕ್ಷಣ ಮಾತ್ರ ಈ ಒಂದು ಸಂದರ್ಭದಲ್ಲಿ ನೀವು ಉಳಿಸಲಿಕ್ಕೆ ಇರುವಂತ ಅತ್ಯಂತ ಬಲಿಷ್ಠವಾದ ಶಕ್ತಿ ಅಂದ್ರೆ ತಪ್ಪಾಗಲಾರದು. ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತೆ ಆಗಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿ ಅಂತೇಳಿ ನಾನು ಸಹ ನಿಮ್ಗೆ ಹೇಳ್ತಾ ಇದ್ದೇನೆ. ವಂದನೆಗಳೊಂದಿಗೆ ಜೈ ಭೀಮ್, ಜೈ ಹಿಂದ್, ಜೈ ಭಾರತ್, ಜೈ ಕರ್ನಾಟಕ ಮಾತೆ.